ದೀಪ್, ದೀಪ್, ನಿನ್ನ ಬೈಕ್ಗೆ ಒಂದು ಮುದ್ದು ಕೊಡ್ಬೇಕು ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳು ಬಂದ್ಬಿಡ್ತಾರೆ ಮೇಲೆ ಕೋಪ ಮಾಡ್ಕೊಂಬಿಟ್ಟವ್ರು. ಯಾಕಮ್ಮ?
ಯಾಕೆ ಅಂದರೆ ಯಾವಾಗ ಹಿಂಗೆ ಬರ್ತಾರೆ. ದೀಪು ಜೊತೆಲಿ ಹೊರಗಡೆ ಹೋಗುವಾಗ ಪ್ಯಾಂಟು ಟೀ ಶರ್ಟ್ ಹಾಕೊಂಡು ನೀಟಾಗಿ ರೆಡಿ ಆಗಿಬಿಟ್ಟು ಲಿಪ್ಸ್ಟಿಕ್ ಬಳ್ಕೊಂಡು ಹೋಗ್ತಾ ಇರ್ತಾರೆ.
Hello, welcome back to another vlog. ಹೇಗಿದ್ದೀರಾ ಎಲ್ಲರೂ? ನಾನು ಆರಾಮಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಹಬ್ಬದ ವ್ಲಾಗ್ ಆಗಿರುತ್ತೆ ಇದು. ರಾಮನವಮಿ ನಮ್ಮ ಮನೇಲಿ ಸ್ವಲ್ಪ ಜೋರಾಗೆ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಬ್ಬದ ಹಿಂದಿನ ದಿನ ಗಾಡಿ ವಾಶ್ ಮಾಡಿಸ್ಬೇಕಿತ್ತು ನಮ್ಮ ಡೆವಿಲ್ನ. ಸೊ ಅದಕ್ಕೋಸ್ಕರ ಡಿವಿಯೋನ ಪಿಕ್ ಮಾಡೋಕ್ಕೆ ನಾನಿಲ್ಲಿ ಬಂದಿದ್ದೆ. So getting wash the Ducati. Seat cover ಹಾಕಿಲ್ಲ ಅಂದರೆ ಅಷ್ಟೇ, ಸೀಟೆಲ್ಲ ನೆಂದೋಗುತ್ತಲ್ಲ Deepu?
ನೆಂದೋಗುತ್ತೆ.
It's not waterproof.
Water proof ಇಲ್ಲ ಇದು.
ಫಸ್ಟ್ ಟೈಮ್ ಗೊತ್ತಿರಲಿಲ್ಲ ದೀಪು ಅವ್ರಿಗೆ. ಇಲ್ಲಿ ನೋಡು, ಎಷ್ಟು ಚೆನ್ನಾಗಿ ಕಾಣಿಸ್ತದ.
ಸಕ್ಕತ್ತಾಗಿ ಕಾಣಿಸುತ್ತಲ್ಲ. ಆ ಗಾಡಿ ಲುಕ್ಕೇ ಮಾತ್ರ killer look.
But I wanted to see red Ducati once with us.
ರೆಡ್ಡಾ? ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ತಲೆ ಕೆಡ್ಸ್ಕೊಬೇಡ.
ಹಾಂ, ಅದಕ್ಕೂ ಟೈಮ್ ಇದೆಯಾ? ಅದು ರೆಡ್ ಕಲರೇ ಒಂಥರ, ಡುಕಾಟಿ ಅಂದರೆ ರೆಡ್ ಅಲ್ವಾ?
ಹೌದು, ರೆಡ್ ಡುಕಾಟಿ.
ಇವಾಗ ಫೋಮ್ ಹಾಕ್ತಾರೆ ತಾನೆ?
ಹ್ಞೂ,
ದೀಪು, ಇದನ್ನು ವಾಶ್ ಮಾಡಿಸು. ನನ್ನ ಗಾಡಿನೂ ವಾಶ್ ಮಾಡಿಸು. ಇವಾಗಲ್ಲ.
ಇವಾಗೆ ಮಾಡ್ಬೋದು ಆ್ಯಕ್ಚುಲಿ. ಎಷ್ಟೊತ್ತು
ಅಷ್ಟು ಗಲೀಜಾಗಿದೆ ನೋಡು.
ಹೇಗೆ
ಕಲ್ಲ ತಾವು ಕಲ್.
ದೀಪ್, ದೀಪ್, ನಿನ್ನ ಬೈಕ್ಗೆ ಒಂದು ಮುದ್ದು ಕೊಡ್ಬೇಕು ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಇದು ವಾಶ್ ಆದರೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡು. So beautiful, sparkling sparkling. Light ಕಮ್ಮಿ ಇದೆ, ಬಟ್ ರಿಯಲ್ ಆಗಿ ಗಾಡಿ ನೋಡಿದವ್ರಿಗೆ ಗೊತ್ತಾಗುತ್ತಪ್ಪ ಈ ಗಾಡಿ ಎಷ್ಟು ಚೆನ್ನಾಗಿದೆ ಅವರು. ಸಖತ್ತಾಗಿದೆ. ಗಮ್ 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 ಏನೋ ಹಾಕಿದ್ದಾರೆ, ಫುಲ್ಲು ಚೆನ್ನಾಗಿದೆ ವಾಸನೆ.
ಅದು ಪಾಲಿಶ್.
ದಿವಿ ಅವರು ಗೋಬಿ ಮಂಚೂರಿ ತಿನ್ನೋಕ್ಕೆ ಡುಕಾಟಿನಲ್ಲಿ ಬರ್ತಾರೆ ಅಲ್ಲ ದಿವಿ ಅವರೇ?
ಏನು?
ಗೋಬಿ ಮಂಚೂರಿ ತಿನ್ನೋಕೆ ಡುಕಾಟಿನಲ್ಲಿ ಎಲ್ಲ ಅಲ್ಲಿ ಲಾಕ್ ಮಾಡ್ತಾರೆ.
ಹೆಂಗೆ ನಾವು
ಇದು ಮನೇಲಿ ಬಿಟ್ಬಿಟ್ಟು ಆ ಗಾಡೀಲಿ ಬರ್ಬೋದು ತಾನೆ?
ಯಾವ ಗಾಡಿಗೆ?
ಇದನ್ನ ಮನೇಲಿ ಬಿಟ್ಬಿಡೋಣ, ಆ ಗಾಡೀಲಿ ಬರೋಣ ನಾನು.
ಏನಕ್ಕೆ ಒಟ್ಟಿಗೆ ಒಂದೇ ಹೋಗೋಣ, ಮತ್ತೆ ತಿರ್ಗಾ ಹೋಗಿ ಬಂದು ಯಾಕೆ ಮಾಡ್ತೀಯ?
ಆಯಿತು ನಡಿ. ಗಾಡಿ ಚೆನ್ನಾಗಿದೆಯಾ? ದೀಪು ಬಂದಿದೆ, ಎಲ್ಲ ಮಕ್ಕಳು ಬಂದ್ಬಿಡ್ತಾರೆ. ಅಂಕಲ ನೀನು ಒಪ್ಕೊಂಬಿಟ್ಟ?
ಓ, ನಾನು ಅಂಕಲ್ ತಾನೆ, ಇನ್ನೇನು ಅಣ್ಣ ಅಂತಾರ ಅವರು.
ಅಂಕಲ್ ಇವ್ ನೋಡು, ಇವನು ಕಣ್ಣು ನೋಡು, ಇವನ್ ಕಣ್ಣು.
ಏ, ಯಾವ್ದೋ ಇದು ಜಿಂಗ್ರಿ, ಅದು ಯಾವ್ದೋ ನಿಯಾನ್ ಕಲರ್ ಬಟ್ಟೆ ಹಾಕೊಂಡ್ಬಿಟ್ಟವನೆ, ಹಿಂಗ್ ಕಾಣಿಸ್ತೈತೆ ನೋಡೋದು.
ಸಖತ್. ಇಲ್ಲೋಡು ಈ ವಿಡಿಯೋನಲ್ಲಿ ನೋಡು,
ಫುಲ್ಲು ಲೈಟ್ ಕಾಣಿಸ್ತೈತಲ್ಲೋ, ಎಲ್ಲ ಲೈಟ್ ಹಾಕೊಂಡ್ಬಿಟ್ಟಿದ್ಯಾ?
ಅದ್ರಲ್ಲಿ ಜಾಸ್ತಿ ಇವನೇ ಇಲ್ಲ ಬೇಬಿ ಮಾತಾಡ್ಸೋದು.
ಏ, ಎಲ್ಲ ತಗೊಂಡಿದ್ದೀನಿ.
ದೀಪು, ನಿನ್ನ ಫ್ರೆಂಡ್ ಬಂದ ನೋಡಲ್ಲಿ.
ಸುಶಾಂತ್ ಸಿಂಗ್ ರಜಪೂತ್.
ಓಡೋಗ್ಬಿಟ್ಟ. ಬಾ ಮನೆಗೆ ಹೋಗೋಣ. ವಾವ್, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದೆ ನೋಡೋದು ಅಮ್ಮಮ್ಮ, ಸೂಪರ್ ಅಲ್ಲ? ಇಲ್ಲಿ ನೋಡು, ಕಲರ್ ಕಲರ್.
ರಂಗೋಲಿ ಹೆಂಗೈತ್ ಪಾಪ?
ಸ್ವಲ್ಪ ಲೇಟ್ ಆಗ್ತದೆ, ಬರ್ತೀನಿ. ನಾನೇ ಫೋನ್ ಮಾಡ್ತೀನಿ.
ಹಿಂಗ್ ಬಾ.
ಬರ್ತಾನಿರ್ರಿ.
ಅಲ್ಲೋಡು, ಸ್ವಾಮಿ ಬಂದಿದ್ದಾನೆ.
ಅದೇನು ಸೀರೆ ಎಲ್ಲ ಇಟ್ಟಿದ್ಯಾ?
ಇಲ್ಲೇನಾ ಅದು ಡ್ಯಾಡಿ ಅಪ್ಪ ಅವರೆಲ್ಲ ಅವ್ರ ಅಮ್ಮಗೆ ಚಾಮಿ ಮಾಡಿದ್ದೀನಿ.
ಚಾಮಿ ಮಾಡೋರದ್ದಿ. ಏನು ಬಿತ್ತು? ಹೂವು ಬಿತ್ತು ಅದ್ದಿ ಬದ್ದಿದ ತಕ್ಷಣ.
ಅಯ್ಯೋ, ಅದೇ ಬಂದಿದೆಯಲ್ಲ ಪಾಪ, ನಾನು ಎತ್ತಿಕ್ತೀನಿ.
ಇಲ್ಲಿ ನೋಡ್ರಿ, ಇಬ್ರು ಮ್ಯಾಚಿಂಗ್ ಹಾಕೊಂಡವ್ರು. ನೈಸ್. ಸೊ ನಮ್ಮಮ್ಮ ಆಲ್ರೆಡಿ ಎಲ್ಲ ಮಾಡಿಬಿಟ್ಟಿದ್ದಾರೆ. ಇದು ಮಜ್ಜಿಗೆ.
ಅಲ್ಲ, ಅಲ್ಲಿ ತೋರಿಸು.
ಹಾಂ, ತೋರಿಸ್ತೆ.
ಅದು ನಮ್ಮ ಬಟ್ಟೆಗಳಿಡೋದು ದೊಡ್ಡವ್ರಿಗೆ. ಇವತ್ತು ನಾವು ಇವತ್ತೇ ಇಡೋದು ಬಟ್ಟೆನ. ಅದು ಮಜ್ಜಿಗೆ, ಅದು ಪಾನಕ, ಇದು ಹೆಸರುಬೇಳೆ, ಅದು ಹೋಳಿಗೆ ಮಾಡಿದ್ದೀನಿ.
ಇದು ಪಾನಕ, ಕೋಸಂಬರಿ.
ಇನ್ನು ಸೈಡ್ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ಇವತ್ತು ನನ್ನ ಮೇಲೆ ಕೋಪ ಮಾಡ್ಕೊಂಬಿಟ್ಟವ್ರು. ಯಾಕಮ್ಮ?
ಯಾಕೆ ಅಂದರೆ ಯಾವಾಗ ಹಿಂಗೆ ಬರ್ತಾರೆ ಅದು.
ಹೇಳ್ರಿ, ಪರವಾಗಿಲ್ಲ.
ನೀಟಾಗಿ ರೆಡಿಯಾಗಿ ಬರಲ್ಲ. ನಾವೇನಕ್ಕಾದ್ರೂ ಕರೆದ್ರೆ ನೀಟಾಗಿ ರೆಡಿ ಆಗಲ್ಲ. ದೀಪು ಜೊತೆಲಿ ಹೊರಗಡೆ ಹೋಗುವಾಗ ಪ್ಯಾಂಟು ಟೀ ಶರ್ಟ್ ಹಾಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು ಲಿಪ್ಸ್ಟಿಕ್ ಬಳ್ಕೊಂಡು ಹೋಗ್ತಾ ಇರ್ತಾರೆ.
ಎಷ್ಟು ಮಾತಾಡ್ತೀರಮ್ಮ! ನಮ್ಮ ವ್ಯೂವರ್ಸ್ ಎಲ್ಲ ನೀವು ಮಾತಾಡಲ್ಲ ಅಂದ್ಬಿಡ್ತಾರೆ. ನೀವು ಎಷ್ಟು ಮಾತಾಡ್ತೀರಾ?
ನೀವೇ ಹೇಳ್ರಿ, ನಾವು ಹಬ್ಬದ ದಿವಸ ಆದ್ರೂ ನೀಟಾಗಿ ರೆಡಿಯಾಗಿ ಎಷ್ಟು ಡ್ರೆಸ್ ತೆಕ್ಕೊಟ್ಟಿರ್ತೀರಿ.
ಅಲ್ಲ. ಅಮ್ಮ, ಇಲ್ಲಿ ಬಿಸಿಲು ಕಾಲದಲ್ಲಿ ಯಾರನ್ನ ರೆಡಿ ಆಗ್ತಾರಮ್ಮ? ನೀವೇನೋ ಮನೆಯಲ್ಲಿ ನೀವು ಆಚೆ ಜಾಸ್ತಿ ಹೋಗಲ್ಲ, ಮನೇಲಿ ರೆಡಿ ಆಗ್ತೀರಾ.
ಸರಿ.
ಹಂಗೆ ಚೆನ್ನಾಗಿ ಕಾಣಿಸ್ತಾ ಇದ್ರಿ. ಏ ಅಮ್ಮ, ಹೆಂಗ್ ಕಾಣಿಸ್ತವ್ರೆ?
ಪಪ್ಪು, ಹೆಂಗಿದ್ದೀನಿ ಪಪ್ಪು? ಏಯ್, ಸೂಪರ್.
ಸೂಪರ್ ಅಂದ್ಬಿಟ್ಟ.
ಅಡುಗೆ ಮಾಡಿ.
ಸೊ ನಾನೇನು ಜಾಸ್ತಿ ರೆಡಿ ಆಗಿಲ್ಲ ಇವ್ರ ಥರ ಎಲ್ಲ. ಅಲ್ಲ ರೆಡಿ? ಈ ಕಡೆ ಬಂದ್ರೆ, ಈ ಕಡೆ, ಈ ಕಡೆ ಹಿಂಗೆ. ನಾನು ಜಾಸ್ತಿ ರೆಡಿ ಆಗಿಲ್ಲ ಇವತ್ತು, ಇವರಿಬ್ರು ರೆಡಿ ಆಗ್ಬಿಟ್ಟವ್ರೆ. ನಕ್ರಿ ರೆಡಿ.
ಏ ಬಂಗಾರಿ, ಡ್ರೆಸ್ ಚೇಂಜ್ ಮಾಡಿ.
ಮಾಡ್ತೀನಿ. ಅವ್ನಿಗೆ ಎಷ್ಟು ಹೇಳಿದ್ರು ಅದೇ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ದ. ವಿಡಿಯೋ ಮಾಡೋವಾಗ ನೀಟಾಗಿ ಬಿಡ್ಸಲ್ಲನಾ? ಇದು ನನ್ನ ಫೇವ್ರೆಟ್. ಹಂಗೆ ತಿನ್ನೋಕೆ ತುಂಬ ಇಷ್ಟ ನನಗೆ. ಇವಾಗ ಅಷ್ಟು ತಿನ್ನಲ್ಲ, ಮುಂಚೆ ತಿಂತಾಯಿದ್ದೆ. ಅಲ್ಲ ಮಮ್ಮಿ?
ಎತ್ತಮ್ಮ ಇದನ್ನ, ನಿಲ್ಸು ನೀನು.
ಎತ್ತೀನಿ. ಬಾ ಇಲ್ಲಿ. ಎಲ್ಲಿ ತೋರ್ಸು ಏನಂತ. ಏನದು? ಬೊಬ್ಬಟ್ಟು. ಬೊಬ್ಬಟ್ಟು ಮಾಡಿಬಿಟ್ಟ, ತಿನ್ಕೊಂಬಿಡು. ಏ, ತಿನ್ಬಾರ್ದು.
ಅದು ಹಸಿಟ್ಟದು.
ಹಸಿಟ್ ಬಂಗಾರಿ ಅದು.
ಈಗ ಯಾರ ಇದನ್ನೆಲ್ಲ ಕೊಟ್ಟಿದ್ದು?
ಮಮ್ಮಿ ಮಾಡ್ತಾಯಿದ್ರು. ಹೋಗಿ ಅವನೇ ಎತ್ಕೊಂಡು, ಅವ್ನು ಫುಲ್ ಜಾಸ್ತಿ ಎತ್ಕೊಂಡಿದ್ದ. ನಾನೇ ಇದು ಮಾಡಿದೆ. ಕೈ ತೊಳಸ್ತೀನಿ ಅಂದರೆ ಬಂದವನು ಇಲ್ಲಿ ನಿಮ್ಗೆ ತೋರ್ಸಕ್ಕೆ.
ಸಾಕು ಬಾ, ಇಲ್ಲ ಚೆಲ್ಬೇಡ, ಸೋಫಾಲ್ಲಿ ಹೋಗ್ಬಿಡ್ತದಲ್ವಾ?
ಅದೇ ಇಳಿಯಮ್ಮ, ಕೈಗೆ ಉಚ್ಕೊಂತಾನೆ ಜಾಸ್ತಿ ಅವನು. ಛೀ, ನಾನು ತೊಳ್ಸಲ್ಲ. ಏಯ್, ಸೊ ಗಿವಿಂಗ್ ಮಜ್ಜಿಗೆ. ಸೊ ಮಜ್ಜಿಗೆ ಬಂದು ಡಿ ವಿ ಅವ್ರಿಗೆ ಫೇವ್ರೆಟ್ ಡ್ರಿಂಕ್.
ಅಫ್ಕೋರ್ಸ್.
ನಮ್ಮ ಮನೇಲಿ ಎವ್ರಿ, ಅಲ್ಲೋಡಿ ಎಷ್ಟು ಕಿಸ್ತಾವ್ ನೋಡೋನು.
ಸ್ಕಿಬಿಡಿ, ಸುಮ್ಮನೆ ಇರೋ ಸ್ಕಿಬಿಡಿ.
ಸೊ ನಮ್ಮ ಮನೇಲಿ ಎವ್ರಿ ಸಿಂಗಲ್ ಡೇ ಮಜ್ಜಿಗೆ ಮಾಡ್ತಾ ಇರ್ತೀವಿ.
ಯಾಕಂದರೆ ನಮ್ಮದು ಹೀಟ್ ಬಾಡಿ.
ನಾನಂತೂ ಒಂದ್ ದಿವಸನೂ ಕುಡಿಯಲ್ಲ. ನಂಗೆ ಇಷ್ಟನೇ ಆಗಲ್ಲ ಮಜ್ಜಿಗೆ ಅಂದ್ರೆ. ನೆಕ್ಸ್ಟ್ ಪಾನಕ.
ಪಾನ್ಕಾನ?
ನೀನೇನಂತ ಕರಿತೀಯ ಇದಕ್ಕೆ?
ಫುಲ್ ಎಲ್ಲ ದೇವ್ರ ಮನೇಲಿದೆಯಾ? ಫಸ್ಟ್ ಅಭಿಷೇಕ, ಆಮೇಲೆ ಪ್ರಸಾದ.
ನಿನಗೆ ಅಭಿಷೇಕ, ನೀನೇ ಕುಡಿ.
ತೇಜಸ್ವಿನಿ ಟೆಂಪಲ್ ನೆಟ್ವರ್ಕ್ ಅಲ್ಲ, ತೇಜಸ್ವಿನಿ ಟೆಂಪಲ್ ಟ್ರಸ್ಟ್.
ನಾನು ಅನ್ಕೊಂಡ್ಬಿಡ್ತಾರೆ. ಏ, ಸುಮ್ನಿರೋ.
ಏಯ್, ಸುಮ್ಮನೆ ಇರೋ ಸ್ಕಿಬಿಡಿ.
ಮನೇಲಿ ಮಸ್ಕ್ ಮೆಲನ್ ಕೂಡ.
ಹಾಕ್ತಾರೆ. ಮಸ್ಕ್ ಮಿಲನ್ಗೆ ಏನಂತಾರಮ್ಮ ಕನ್ನಡನಲ್ಲಿ?
ಪರಂಗಿ ಹಣ್ಣು.
ಅಲ್ಲಪ್ಪ,
ಏ,
ಪರಂಗಿ ಅಲ್ವಾ?
ದರ್ಬೂಸಪ್ಪ.
ಓ,
ದರ್ಬೂಜ. ಯಾರಿರಲ್ಲ
ಕರ್ಬೂಜನ ದರ್ಬೂಜನ ಅದು?
ದರ್ಬೂಸು.
ದರ್ಬೂಜ್.
ದರ್ಬೂಸ್.
ಹಾಂ, ಸಾಕ್ಬಿಡು ಸಾಕ್ಬಿಡು.
ಸಾಕಾ?
ಹ್ಞೂ.
ನೀನು ಅರ್ಧ ಕುಡಿ, ನಾನು ಅರ್ಧ.
ಹ್ಞೂ, ಫುಲ್ಲು ಲೋಡ್ ಮಾಡ್ತಾ ಇದೆಯಾ?
ಈಗಪ್ಪ ಇಲ್ಲಿ.
ಹಾಂ, ಅದೇ ಅದೇ ಅದೇ.
ನಮ್ಮ ಮಗು ಬುಕ್ ಎತ್ಕೊಂಡ್ಬಂದು ನೋಡುತ್ತೆ.
This is for you.
ಹ್ಞೂ, ಒಂದು ಸ್ಪೂನ್ ಹಂಗೆ.
ಸ್ಪೂನ್ ಎಂತಕ್ಕೆ?
ಮಜ್ಜಿಗೆ ಅದು ಎಲ್ಲ ಇಲ್ಲಿ ಕೆಳಗಡೆ ಇಳಿದ್ಬಿಟ್ಟಿರುತ್ತೆ, ಬರೀ ನೀರು ಇರುತ್ತೆ ಮೇಲೆ ಅದಕ್ಕೆ.
ಕೆಳಗಡೆ ಬಂದಾಗ ಕುಡಿ.
ನಾನು ಸ್ಪೂನ್ ಎತ್ಕೊಂಬ ಹೊಡೋ ಜಲ್ದಿ.
ಕೊಡ್ತೀನಿ ಬಿಡಪ್ಪ ನಾನು ಅಂತ ನಮ್ಮಮ್ಮ.
ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಬರುತ್ತೆ ಯಾವಾಗ.
ಯಾವಾಗಲೂ ಫ್ರಂಟಲ್ಲಿ ಬರಲ್ಲ.
ಮಮ್ಮಿ, ನಂಗೆ ಕಿಚನ್ ತೋರಿಸ್ಬೇಕು.
ಯಾಕೆ ಪಾನ್ಕ ಮಾಡಕ್ಕ?
ನಂಗೆ ಕಿಚನ್ ತೋರಿಸ್ಬೇಕು.
ಪಾನ್ಕ ಹಾಳು ಮಾಡೋಕ್ಕೆ.